Rahul Gandhi ನ್ಯಾಯಯಾತ್ರೆ ಹೋದಲೆಲ್ಲ ಸಾಕಷ್ಟು ಕಡೆ ಜನರನ್ನ ಸೆಳೆಯುತ್ತಾ ಇದೆ. ಈಗ ಸೋದರಿ Priyanka Gandhi ವಾದ್ರಾ ಯುಪಿಯಲ್ಲಿ ರಾಹುಲ್ ಗಾಂಧಿಗೆ ಸಾಥ್ ನೀಡುತ್ತಿದ್ದಾರೆ. ಈಗಾಗಲೇ ಯುಪಿಯಲ್ಲಿ ಸಮಾಜವಾದಿ ಪಕ್ಷದ ಜೊತೆಗೆ ಸೀಟು ಹಂಚಿಕೆ ಫೈನಲ್ ಆಗಿರೋದ್ರಿಂದ ನಾಳೆ ಮಾಜಿ ಸಿಎಂ ಅಖಿಲೇಶ್ ಯಾದವ್ ಕೂಡ ರಾಹುಲ್ ಗಾಂಧಿಗೆ ಸಾಥ್ ನೀಡಲಿದ್ದಾರೆ.
Bharat Jodo Nyay ಯಾತ್ರೆಗೆ ಮತ್ತಷ್ಟು ಖದರ್. ಸೋದರನ ಜೊತೆ ಯಾತ್ರೆಯಲ್ಲಿ ಪಾಲ್ಗೊಂಡ ಪ್ರಿಯಾಂಕಾ. ಭಾರತ್ ಜೋಡೋ ಯಾತ್ರೆ ಪ್ರಾರಂಭವಾಗಿ ಇಂದಿಗೆ 42 ದಿನ. ಆದರೆ ಈಗ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ Priyanka Gandhi ವಾದ್ರಾ ಸೋದರ ರಾಹುಲ್ ಯಾತ್ರೆಯಲ್ಲಿ ಪಾಲ್ಗೊಂಡರು.
Bharat Jodo Yatra में 4000 किलोमीटर क्यों चले? इस देश को एक रखने के लिए, ये कहने के लिए कि ये देश एक है, सब एकजुट हो जाओ, आगे बढ़ोगे। आज Bharat Jodo Nyay Yatra पे निकले हैं तो इस यात्रा में न्याय शब्द क्यों जोड़ा है? न्याय शब्द इसलिए जोड़ा है क्योंकि आज यहाँ के नौजवानों के साथ, देश के नौजवानों के साथ अन्याय हो रहा है।
Uttar Pradesh ದ ಮೊರಾದಾಬಾದ್ನಿಂದ ಅಮ್ರೋಹಾ, ಸಂಭಾಲ್, ಬುಲಂದ್ ಶಹರ್, ಅಲಿಗಢ್, ಹತ್ರಾಸ್ ಮತ್ತು ಆಗ್ರಾ ಮೂಲಕ ಫತೇಪುರ್ ಸಿಕ್ರಿವರೆಗೂ ಸಂಸದ ರಾಹುಲ್ ಜೊತೆ ಯಾತ್ರೆಯಲ್ಲಿದ್ದಾರೆ.
देशभक्त देश को जोड़ता है, देशभक्त देश को तोड़ता नहीं है। देशभक्त मोहब्बत की दुकान खोलते हैं, नफरत के बाजार नहीं चलाते हैं।
ಕಳೆದ ವಾರ ಚಂದೌರಿ ಜಿಲ್ಲೆಯ ಮೂಲಕ ಯುಪಿ ಪ್ರವೇಶಿಸಿದಾಗ ಪ್ರಿಯಾಂಕಾ ಯಾತ್ರೆ ಸೇರಲು ನಿರ್ಧರಿಸಿದ್ರು. ಆದರೆ ಅನಾರೋಗ್ಯದ ಕಾರಣ ಪಾಲ್ಗೊಳ್ಳಲಿಲ್ಲ. ಫೆಬ್ರವರಿ 16ಕ್ಕೆ ನ್ಯಾಯ ಯಾತ್ರೆಯಲ್ಲಿ ಭಾಗವಹಿಸಲು ಸಾಧ್ಯವಾಗದ್ದಕ್ಕಾಗಿ ಪ್ರಿಯಾಂಕಾ ನಿರಾಶೆ ವ್ಯಕ್ತಪಡಿಸಿದ್ದರು. ರಾಹುಲ್ ಗಾಂಧಿ ನ್ಯಾಯ ಯಾತ್ರೆಗೆ ಅಖಿಲೇಶ್ ಯಾದವ್ ಸಾಥ್. ಯುಪಿ ಮಾಜಿ ಸಿಎಂ ಸಮಾಜವಾದಿ ಪಕ್ಷದ ಮುಖ್ಯಸ್ಥ ಅಖಿಲೇಶ್ ಯಾದವ್ ಕಾಂಗ್ರೆಸ್ ಜೊತೆಗೆ ಸೀಟು ಹಂಚಿಕೆಯಾಗಿದೆ. ಹಾಗಾಗಿ ನಾಳೆ 25ಕ್ಕೆ ಆಗ್ರಾದಲ್ಲಿ ರಾಹುಲ್ ಯಾತ್ರೆ ಸೇರಿಕೊಳ್ಳಲಿದ್ದಾರೆ. ಜೊತೆಗೆ ಎಸ್ಪಿ ಕಾರ್ಯಕರ್ತರು ಯಾತ್ರೆಗೆ ಬೆಂಬಲಿಸಿದ್ದಾರೆ. ಆಗ್ರಾದಲ್ಲಿ ರಾಹುಲ್ ಜೊತೆ ಕೈಜೋಡಿಸಲು ಎಐಸಿಸಿ ಅಧ್ಯಕ್ಷ Mallikarjun Kharge ಖುದ್ದು ಅಖಿಲೇಶ್ಗೆ ಆಹ್ವಾನಿಸಿದ್ದಾರೆ. ಯುಪಿಯಲ್ಲಿ ಇಂಡಿಯಾ ಒಕ್ಕೂಟದಲ್ಲಿನ ಕಾಂಗ್ರೆಸ್ ಸಮಾಜವಾದಿ ಪಕ್ಷಗಳ ಜೊತೆ ಮೈತ್ರಿಯಾಗಿದೆ. ಮೈತ್ರಿಕೂಟದಲ್ಲಿ ಕಾಂಗ್ರೆಸ್ 17 ಸ್ಥಾನ ಮತ್ತು ಎಸ್ಪಿ ಸೇರಿ ಇತರ ಮಿತ್ರ ಪಕ್ಷಗಳು ಉಳಿದ 63 ಸ್ಥಾನಗಳಲ್ಲಿ ಸ್ಪರ್ಧಿಸಲಿವೆ. Bureau report, TV9.